ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅದೃಷ್ಟ ಅನ್ನೋದು ಎಲ್ಲ ಸಮಯದಲ್ಲೂ ನಿಮ್ಮನ್ನ ಹುಡ್ಕೊಂಡು ಬರೋದಿಲ್ಲ, ಅದು ಬರೋದೇ ಒಂದೋ ಎರಡು ಬಾರಿ ಮಾತ್ರ. ಹೀಗೆ ಅದೃಷ್ಟದ ಬಾಗಿಲು ತೆರೆದಾಗ ಎರಡೂ ಕೈಗಳಿಂದ ಬಿಗಿದಪ್ಪಿಕೊಳ್ಬೇಕು. ಆದ್ರೆ ಅದೃಷ್ಟದ ದಿನಗಳನ್ನ ಅರಿಯೋದ್ರಲ್ಲೇ ಹಲವರು ಎಡವಿ ಬಿಡ್ತಾರೆ. ಅಂಥವರಲ್ಲಿ ನಟಿ ಸುಷ್ಮಾ ರಾವ್ ಕೂಡ ಒಬ್ರು. ನಟಿ ಸುಷ್ಮಾ ರಾವ್ ಅವರ ಪಾತ್ರಗಳನ್ನ ನೋಡ್ತಾ ಇದ್ರೆ ಇವರೊಬ್ಬ ನಟಿ ಮಾತ್ರ ಅನ್ಸಲ್ಲ, ಯಾರೋ ನಮ್ಮ ಆಪ್ತರು ಅನ್ಸುತ್ತೆ. ಅಷ್ಟರ ಮಟ್ಟಿಗೆ ಅವರ ಪಾತ್ರ ಆಪ್ತವಾಗಿರುತ್ತೆ. ಸದಾ ಚಿನಕುರುಳಿಯಂತೆ ಮಾತನಾಡೋ ಸುಷ್ಮಾ ರಾವ್ ಜೀವನದಲ್ಲಿ ಹತ್ತಾರು ಏರಿಳಿತಗಳನ್ನ ಕಂಡವರು. ಒಂದು ಟೈಮ್ನಲ್ಲಿ ಇವರ ಬದುಕು ಹೂವಿನ ಹಾಸಿಗೆಯಂತಿತ್ತು. ಆಮೇಲೆ ಮುಳ್ಳಿನ ಹಾಸಿಗೆಯಾಗಿ ಪರಿವರ್ತನೆ ಆಗೋದಕ್ಕೆ ಶುರುವಾಯಿತು. ನಟಿ ಸುಷ್ಮಾ ರಾವ್ ಇವತ್ತು ಕರ್ನಾಟಕದ ಮನೆ ಮಾತಾಗಿದ್ದಾರೆ. ಹೀಗಾಗಿ ಇವರ ಜೀವನದಲ್ಲಿ ನೊಂದ ಒಂದಿಷ್ಟು ಕಥೆಗಳನ್ನ ಹೇಳ್ತಾ ಹೋಗ್ತೀವಿ. ಬಹುತೇಕರು ನಮಗೊಂದು ಪ್ರಶ್ನೆ ಮಾಡಬಹುದು, ಅವರ ವಿಷಯ ನಿಮಗ್ಯಾಕೆ, ಇನ್ನೊಬ್ಬರ ಜೀವನದ ಬಗ್ಗೆ ಯಾಕೆ ಮಾತನಾಡ್ತೀರಾ ಅಂತ. ಖಂಡಿತ ಇನ್ನೊಬ್ಬರ ಜೀವನದ ಬಗ್ಗೆ ಆಡ್ಕೊಳ್ಳೋದಕ್ಕೆ ಈ ವಿಡಿಯೋ ಮಾಡ್ತಾ ಇಲ್ಲ. ಸುಷ್ಮಾ ಅವರ ಬದುಕು ನಾಲ್ಕು ಜನರಿಗೆ ಮಾದರಿಯಂತಿದೆ. ಗಂಡ ದೂರ ಆದ್ಮೇಲೆ ನನ್ನೋರು ತನ್ನೋರು ಇಲ್ಲದಂತಾದಾಗ ಅದೆಷ್ಟೋ ಹೆಣ್ಮಕ್ಳು ತಮ್ಮ ಪ್ರಾಣವನ್ನೇ ಕಳ್ಕೋತಾರೆ. ಅಂತವರಿಗೆ ಸುಷ್ಮಾ ಬದುಕು ಮಾದರಿ. ಜೀವನವನ್ನ ಹೇಗೆ ಎದುರಿಸ್ಬೇಕು, ಜೀವನವನ್ನ ಹೇಗೆ ಕಟ್ಕೊಳ್ಬೇಕು ಅನ್ನೋದು ಇವರನ್ನ ನೋಡಿ ಕಲಿಬೇಕು. ಈಗ ಕಲರ್ಸ್ ಕನ್ನಡದಲ್ಲಿ ಭಾಗ್ಯಲಕ್ಷ್ಮಿ ಅನ್ನೋ ಸೀರಿಯಲ್ ಬರ್ತಿದೆಯೋ ಅದರಂತೆ ಸೇಮ್ ಟು ಸೇಮ್ ಭಾಗ್ಯಲಕ್ಷ್ಮಿ ಜೀವನ ಸಾಗ್ತಾ ಇದೆ. ಹೀಗಾಗಿ ಇವರ ಬದುಕಿನ ಯಶೋಗಾಥೆಯನ್ನ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಆತ್ಮೀಯರೇ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇರುವ ಭಾಗ್ಯಲಕ್ಷ್ಮಿ ಸೀರಿಯಲ್ ವೀಕ್ಷಕರಿಂದ ಸಾಕಷ್ಟು ಮೆಚ್ಚುಗೆ ಪಡೆದುಕೊಂಡಿದೆ. ಈಗೀಗಂತೂ ಈ ಸೀರಿಯಲ್ ನೋಡೋರ ಸಂಖ್ಯೆ ಮತ್ತಷ್ಟು ಹೆಚ್ಚಾಗಿದೆ. ಅತ್ತೆ ಸೊಸೆಯ ಕಾಂಬಿನೇಷನ್ ಕಿರುತೆರೆ ನೋಡೋರ ಮನಸ್ಸು ಗೆದ್ದಿದೆ. ಜೊತೆಗೆ ಟಿಆರ್ಪಿ ರೇಸ್ನಲ್ಲೂ ಮುಂದಿದೆ. ಈ ಧಾರಾವಾಹಿಯಲ್ಲಿ ಭಾಗ್ಯ ಪಾತ್ರಕ್ಕೆ ಜೀವ ತುಂಬುತ್ತಿರುವ ಸುಷ್ಮಾ ರಾವ್ ನಿಜ ಬದುಕಿನ ಕತೆ ಕೇಳಿದ್ರೆ ಒಂದು ಕ್ಷಣ ನಿಮಗೂ ಅಯ್ಯೋ ಅನ್ಸುತ್ತೆ. ಸುಷ್ಮಾ ರಾವ್ ಮೂಲತಃ ಕಾಫಿನಾಡು ಚಿಕ್ಕಮಗಳೂರಿನ ಕೊಪ್ಪದವರು. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಈಕೆ ಓದಿದ್ದು ಕೇವಲ ಒಂಬತ್ತನೇ ತರಗತಿವರೆಗೆ ಮಾತ್ರ.
ಆದರೆ ನಿಜ ಜೀವನದಲ್ಲಿ ಸುಷ್ಮಾ ಡಬಲ್ ಗ್ರಾಜುಯೇಟ್. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕಂಪ್ಯೂಟರ್ ಸೈನ್ಸ್ ಬಿಎಸ್ಸಿ ಪದವಿ ಪಡೆದಿದ್ದಾರೆ. ದಕ್ಷಿಣ ಭಾರತದ ಹಿಂದಿ ಪ್ರಚಾರ ಸಭಾದಿಂದ ಹಿಂದಿಯಲ್ಲಿ ಪದವಿ ಪಡೆದಿದ್ದಾರೆ. ನೃತ್ಯದಲ್ಲಿ ಜೂನಿಯರ್ ಹಾಗೂ ಸೀನಿಯರ್ ಹಂತದ ಪರೀಕ್ಷೆಯನ್ನು ಕಂಪ್ಲೀಟ್ ಮಾಡಿದ್ದಾರೆ. ಸುಷ್ಮಾ ರಾವ್ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ತೈದರ ಫೆಬ್ರವರಿ ಇಪ್ಪತ್ತ ಮೂರು. ಅವರಿಗೀಗ ನಲವತ್ತು ವರ್ಷ ವಯಸ್ಸು. ಚಿಕ್ಕಂದಿನಿಂದಲೂ ಇವರಿಗೊಂದು ದೊಡ್ಡ ಕನಸಿತ್ತು. ನಾನು ಸೇನೆಗೆ ಸೇರಬೇಕು, ದೊಡ್ಡ ವೀರ ಸೇನಾನಿ ಆಗಬೇಕು ಅನ್ನೋ ಕನ್ಸ್ ಕಂಡಿದ್ರು. ಮನೆಗೆ ಯಾರೇ ಬಂದ್ರು ಏನಮ್ಮ ಮುಂದೆ ಏನಾಗ್ತೀಯಾ ಅಂದ್ರೆ ನಾನು ಆರ್ಮಿ ಸೇರ್ಕೋತೀನಿ ಅಂತಿದ್ರಂತೆ. ಅಷ್ಟರ ಮಟ್ಟಿಗೆ ಸೇನೆ ಮೇಲೆ ಅಭಿಮಾನ ಇಟ್ಕೊಂಡಿದ್ರು. ಆದ್ರೆ ಇವರನ್ನ ಬೆಂಗಳೂರಿಗೆ ಬಣ್ಣದ ಲೋಕ ಕೈಬೀಸಿ ಕರೀತಾ ಇದ್ದಂತೆ ಇವರ ಇಡೀ ಚಿತ್ರಣವೇ ಬದಲಾಗಿ ಹೋಯಿತು. ಸುಷ್ಮಾ ಭರತನಾಟ್ಯ ಕಲಾವಿದೆ. ನಾಲ್ಕನೇ ಕ್ಲಾಸ್ನಲ್ಲಿರುವಾಗಲೇ ನೃತ್ಯ ಕಲಿಯೋದಕ್ಕೆ ಆರಂಭಿಸಿದ್ರು. ಹೀಗಾಗಿ ದೆಹಲಿ, ಮುಂಬೈ, ಜೈಪುರ ಹಾಗೂ ತಿರುವನಂತಪುರಂ ಸೇರಿದಂತೆ ಹಲವೆಡೆ ನೃತ್ಯ ಪ್ರದರ್ಶನ ನೀಡಿದ್ದಾರೆ. ಹಂಪಿ ಉತ್ಸವದಲ್ಲೂ ಸುಷ್ಮಾ ರಾವ್ ಪ್ರದರ್ಶನ ನೀಡಿದ್ರು. ಸುಷ್ಮಾ ಅವರು ನಟನೆ ಹಾಗೂ ನೃತ್ಯಕ್ಕಾಗಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಆರ್ಯಭಟ ಪ್ರಶಸ್ತಿ ಪಡೆದಿದ್ರು. ಇಷ್ಟೇ ಅಲ್ಲ, ಕೇರಳದ ಕೂಚುಪುಡಿ ನೃತ್ಯದ ತರಬೇತಿಯನ್ನು ಪಡೆದಿದ್ದಾರೆ. ಆತ್ಮೀಯರೇ, ನಟಿ ಸುಷ್ಮಾ ಇವತ್ತು ಸುಂದರ ಬದುಕು ಕಟ್ಕೊಂಡಿದ್ದಾರೆ. ಆದ್ರೆ ಕೆಲವು ವರ್ಷಗಳ ಹಿಂದೆ ಇವರ ಬದುಕು ಹೇಗೆ ಇರಲಿಲ್ಲ. ಸುಷ್ಮಾ ಮೊದಲು ಪ್ರೀತಿಸಿ ಮದುವೆ ಆಗಿದ್ದು ಕನ್ನಡದ ಹೆಸರಾಂತ ನಿರ್ದೇಶಕ ಪ್ರೀತಮ್ ಗುಬ್ಬಿ ಅವರನ್ನ. ಒಂದಿಷ್ಟು ಕಾಲ ತುಂಬಾ ಖುಷಿ ಖುಷಿಯಾಗಿ ನೆಮ್ಮದಿಯ ಬದುಕು ಕಟ್ಕೊಂಡಿದ್ರು. ಆದ್ರೆ ಅದೇನಾಯ್ತೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ಮನಸ್ತಾಪ ಶುರುವಾಯಿತು. ಪ್ರೀತಿಸಿ ಮದುವೆಯಾಗಿದ್ರೂ ಸಹ ಇವರ ಮಧ್ಯೆ ಪ್ರೀತಿಯೇ ಇಲ್ಲದಂತಾಗಿತ್ತು. ಕೊನೆ ಕೊನೆಗೆ ನಿತ್ಯವೂ ಮನಸ್ತಾಪ, ಗಲಾಟೆ ಇದೇ ಆಗಿ ಹೋಗಿತ್ತು. ಹೀಗಾಗಿ ಕೊನೆಗೊಂದು ದಿನ ಇಬ್ರೂ ಕೂತು ಮಾತನಾಡಿ ದೂರ ದೂರ ಆಗ್ತಾರೆ. ನಟಿ ಸುಷ್ಮಾ ಗಂಡನಿಂದ ದೂರ ಆದಮೇಲೆ ಇವರ ಬದುಕೆ ಮುಗೀತು ಬಿಡು ಅಂತ ಹಲವರು ಮಾತನಾಡಿದ್ರು. ಗಂಡನಿಲ್ಲದೆ ಹೇಗೆ ಜೀವನ ನಡೆಸ್ತಾರೆ, ಈ ಸಮಾಜದಲ್ಲಿ ಒಬ್ಬಂಟಿಯಾಗಿ ಬದುಕು ಹೇಗೆ ಕಟ್ಕೊಳ್ತಾರೆ? ಆತ್ಮೀಯರೇ, ನಟಿ ಸುಷ್ಮಾ ಮದುವೆ ಆಗೋದಿಕ್ಕೂ ಮೊದಲೇ ಬಣ್ಣದ ಬದುಕಿಗೆ ಕಾಲಿಟ್ಟವರು. ಎಸ್ ನಾರಾಯಣ್ ನಿರ್ದೇಶನದ ಭಾಗೀರಥಿ ಸೀರಿಯಲ್ನಲ್ಲಿ ಹೇಮಾ ಪ್ರಭಾತ್ ಅವರ ತಂಗಿ ಪಾತ್ರದಲ್ಲಿ ನಟಿಸೋ ಮೂಲಕ ಕನ್ನಡದ ಕಿರುತೆರೆಗೆ ಎಂಟ್ರಿ ಕೊಟ್ರು. ಬಳಿಕ ಯಾವ ಜನ್ಮದ ಮೈತ್ರಿ, ಗುಪ್ತಗಾಮಿನಿ, ಸೊಸೆ ತಂದ ಭಾಗ್ಯ ಸೇರಿದಂತೆ ಹಲವು ಸೀರಿಯಲ್ಗಳಲ್ಲಿ ನಟಿಸಿದ್ರು. ನಟನೆ ಜೊತೆಗೆ ನಿರೂಪಣೆಯಲ್ಲೂ ಸೈ ಅನ್ಸ್ಕೊಂಡಿದ್ರು. ತರ್ಲೆ ನನ್ ಮಕ್ಳು, ಜೀನ್ಸ್, ಮನೆ ಮನೆ ಮಹಾಲಕ್ಷ್ಮಿ ಅಂತಹ ಹಲವಾರು ರಿಯಾಲಿಟಿ ಶೋ ನಡೆಸಿಕೊಟ್ಟಿದ್ದ. ಇತ್ತೀಚೆಗೆ ನಡೆದಿದ್ದ ನಮ್ಮಮ್ಮ ಸೂಪರ್ ಸ್ಟಾರ್ ಸೀಸನ್ ಮೂರರ ನಿರೂಪಣೆಯನ್ನು ಇವರೇ ಮಾಡಿದ್ರು. ಆದ್ರೆ ಮದುವೆ ಅನ್ನೋ ಬಂಧ ಮುರಿದು ಬಿದ್ದ ಮೇಲೆ ಸುಷ್ಮಾ ಒಬ್ಬಂಟಿಯಾಗಿದ್ರು. ಗಂಡನಿಂದ ದೂರವಾಗಿದ್ದ ನಟಿ ಸುಷ್ಮಾಗೆ ತಂದೆಯೇ ಆಸರೆಯಾಗಿದ್ದು. ನಕ್ಕರು, ಅತ್ರು, ಖುಷಿ ಪಟ್ರು, ಎಲ್ಲವನ್ನ ತಮ್ಮ ತಂದೆ ಬಳಿಯೇ ಹೇಳ್ಕೋಬೇಕಿತ್ತು.
ತಂದೆಯೇ ಇವರಿಗೆ ಸರ್ವಸ್ವ ಆಗಿದ್ರು. ಆದ್ರೆ ಆ ಭಗವಂತ ನಟಿ ಸುಷ್ಮಾ ಬದುಕಲ್ಲಿ ಮತ್ತೆ ಮೋಸ ಮಾಡಿಬಿಡ್ತಾನೆ. ಸುಷ್ಮಾ ಅವರ ತಂದೆಗೆ ಯಾವ ಕಾಯಿಲೆಯೂ ಇರಲಿಲ್ಲ. ಹೆಲ್ತ್ ಚೆಕಪ್ಗೆ ಅಂತ ಕರ್ಕೊಂಡು ಆಸ್ಪತ್ರೆಗೆ ಹೋಗಿದ್ರು. ಆಗ ಅಲ್ಲಿಯೇ ಕುಸಿದು ಬೀಳ್ತಾರೆ. ನೆಕ್ಸ್ಟ್ ಮೂಮೆಂಟ್ ಸುಷ್ಮಾ ಅವರ ತಂದೆ ಕಣ್ಮರೆಯಾಗಿದ್ರು. ತಂದೆ ಸಾವನ್ನಪ್ತಾ ಇದ್ದಂತೆ ನಟಿ ಸುಷ್ಮಾ ಅಕ್ಷರಶಃ ಒಬ್ಬಂಟಿಯಾಗಿದ್ರು. ಒಂದಿಷ್ಟು ವರ್ಷಗಳ ಕಾಲ ಯಾರ ಕಣ್ಣಿಗೂ ಕಾಣದಂತೆ ದೂರವೇ ಉಳಿದು ಬಿಟ್ರು. ಸೀರಿಯಲ್ಗಳಲ್ಲಿ ಕಾಣಿಸಿಕೊಳ್ಳಲಿಲ್ಲ, ಸಿನಿಮಾದಲ್ಲೂ ನಟಿಸಲಿಲ್ಲ. ಸುಷ್ಮಾ ಅವರು ಎಲ್ಲಿ ಹೋದ್ರು ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಇಂಥ ಹೊತ್ತಲ್ಲೇ ಭಾಗ್ಯಲಕ್ಷ್ಮಿ ಸೀರಿಯಲ್ ಮೂಲಕ ಮತ್ತೆ ಕನ್ನಡ ಕಿರುತೆರೆಗೆ ಕಮ್ಬ್ಯಾಕ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಗಂಡನ ಜೊತೆ ಮಗನನ್ನು ಪರಿಚಯ ಮಾಡಿಕೊಟ್ಟಿದ್ದಾರೆ. ಇಷ್ಟು ದಿನ ಸುಷ್ಮಾ ಒಬ್ಬಂಟಿ ಅಂದ್ಕೊಂಡವರು ಸುಷ್ಮಾ ಅವರ ಸುಂದರ ಬದುಕು ನೋಡಿ ತುಂಬಾನೇ ಖುಷಿಯಾಗಿದೆ. ಆತ್ಮೀಯರೇ, ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಬರೋ ಪಾತ್ರಗಳಿಗೂ ನಟಿ ಸುಷ್ಮಾ ಬದುಕಿಗೂ ತುಂಬಾ ಹೋಲಿಕೆ ಆಗ್ತಾ ಇದೆ. ಮೊದಲ ಗಂಡನಿಂದ ದೂರ ಆಗಿರೋ ಭಾಗ್ಯ ಇನ್ನೊಬ್ಬರ ಸ್ನೇಹದಲ್ಲಿದ್ದಾರೆ. ಅವರನ್ನೇ ಮದುವೆ ಆಗ್ತಾರೆ ಅನ್ನೋ ಮಟ್ಟಿಗೆ ಸೀರಿಯಲ್ ಓಡ್ತಾ ಇದೆ. ಒಟ್ನಲ್ಲಿ ನಟಿ ಸುಷ್ಮಾ ಬದುಕು ಅದೆಷ್ಟೋ ಹೆಣ್ಮಕ್ಳಿಗೆ ಮಾದರಿಯಾಗುತ್ತೆ ಅನ್ನೋದ್ರಲ್ಲಿ ಅತಿಶಯೋಕ್ತಿ ಇಲ್ಲ ಬಿಡಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.